ಹಚ್ಕೊಂಡಿದ್ರಿ ಸಿಟಿ ಸರ್ವೆ ಒಳಗ. ಸಿಟಿ ಸರ್ವೆ ಒಳಗ ಹಚ್ಕೊಂಡ ಮೇಲೆ ನಾವು ನೈಂಟಿ ಏಟ್ದಿಂದ ಸೊಸೈಟಿ ಒಳಗೆ ಹೋಗಿ ನಮಗೆ ಇದನ್ನ ಸೆಟಲ್ ಮಾಡ್ಕೊಡ್ರಿ ಅಂತೇಳಿ ನೈಂಟಿ ಏಟ್ದಿಂದ ಬೆನ್ ಹತ್ತಿದ್ರಿ, ಕೊಡ್ರಿ ಕೊಡ್ರಿ ಅಂತ ಹೇಳಿ. ಅವ್ರು ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ ಅಂತ ಹೇಳಿ ಹಿಂಗ ದಿವಸ ಹಾಕಿದ್ರಿ. ಆಮೇಲೆ ರಾಹುಲ್ ಮೇತ್ರಿ ಬಂದ್ರಿ, ಅವ್ನು ಚೇರ್ಮನ್ಶಿಪ್ ಇದ್ದ. ಅವಾಗ ನಾವು ಅವಂಗೂ ಕೇಳಿದ್ರಿ. ಅವ ರಾಹುಲ್ ಮೇತ್ರಿ ಇದ್ದವ ಏನಂದ, ನೀ ಎಲ್ಲಿ ಹೋಗ್ತೀವಿ, ನಾವು ನಾವು ನಿಮಗೆ ಕೊಡುದಿಲ್ಲ, ಒಟ್ಟ ಜಾಗನಿಲ್ಲ ನಿಂದ, ನಾ ಕೊಡುದಿಲ್ಲ ಅಂತ ಹೇಳ್ಬಿಟ್ರಿ. ನಾವು ಹಂಗ ಹೇಳಿ ನಮಗೆ ಬೈದ ಹೊರಗೆ ಹಾಕಿದ್ರಿ ಸೊಸೈಟಿ ಆಫೀಸ್ ಒಳಗಿಂದ. ಆಮೇಲೆ ನಾವು ಪೊಲೀಸ್ ಸೂಪ್ರಿಂಟೆಂಡೆಂಟ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಿ. ಆಮೇಲೆ ಲೋಕಾಯುಕ್ತನು ಕೊಟ್ಟಿರಿ. ಲೋಕಾಯುಕ್ತವ್ರು ಏನ್ ಮಾಡ್ಯಾರ್ರಿ, ಜಾಯಿಂಟ್ ರಿಜಿಸ್ಟರ್ಗ ಲೆಟರ್ ಕಳ್ಸ್ಯಾರ, ಮತ್ತು ಇವ್ರ ಮೇಲೆ ಅನ್ಯಾಯ ಆಗೈತಿ, ನೀವು ಇವ್ರ ಮೇಲೆ ಏನಿದೆ ಯೋಗ್ಯ ಕ್ರಮ ತಗೊಂಡ, ಸೊಸೈಟಿ ಮೇಲೆ ಕ್ರಮ ತಗೊಂಡ ಇವ್ರಿಗೆ ಯೋಗ್ಯ ನ್ಯಾಯ ನ್ಯಾಯ ನೀಡ್ರಿ ಅಂತ ಹೇಳಿ. ಜಾಯಿಂಟ್ ರಿಜಿಸ್ಟರ್ ಅವರ ಸೊಸೈಟಿ ಅವ್ರು ಕರೀದ್ ನೈಂಟಿ ಟೂ ನಂಬರ್ ಐತಿ, ಈ ನೈಂಟಿ ಟೂ ನಂಬರ್ ಒಳಗೆ ಕಾಗಿ ಕಟ್ಟಾತಾನು, ಆ ಸ್ಥಗಿಸಿ ಇದ ಮಾಡ್ಬೇಕು ಮತ್ತು ಇವ್ರಿಗೆ ನೋಂದಣಿ ಮಾಡ್ಕೊಡ್ಬೇಕಂದ್ರೆ ಲೆಟರ್ ಕೊಟ್ರಿ. ಆದ್ರೂ ಸಹಿತ ಅವ್ರು ಕೊಡಾಕ್ತಾರಿಲ್ರಿ. ಆಮೇಲೆ ಮತ್ತ ವಿಷ್ಣುಮೂರ್ತಿ ಅಂತ ಹೇಳಿ ಅವ್ರು ಬಂದ್ರಿ ಚೇರ್ಮನ್ ಅಂತ ಹೇಳಿ. ಅವ್ರ ಹೋಗಿ ಹೇಳಾನ, ಅವ್ರ ಕಾಯ್ದೆ ನೈಂಟಿ ಟೂ ಒಳಗೆ ಕಟ್ಟಾಕೊಂಡು ಇದು ತಪ್ಪೈತೆ ಅಂತ ಹೇಳಿ ನಗರ ಪಾಲಿಕಾಗ ಮತ್ತ ಸೂಪ್ರಿಡೆಂಟ್ ಪೊಲೀಸಿಗೆ ಲೆಟರ್ ಕೊಟ್ಟರು ಅವ್ರ. ಮತ್ತ ಇದ ತ- ಅನ್ಯಾಯ ಮಾಡತ್ತಾರು, ನೈಂಟಿ ಟೂ ಒಳಗ ನೈಂಟಿ ದವ ನೈಂಟಿ ಟೂ ಕಟ್ಟತನು ಕಾಯ್ದೆ, ಅವ್ರ ತಿವಾರಿ ಅವ್ರ ಮೇಲೆ ಅನ್ಯಾಯ ಮಾಡತ್ತಾರು, ಸ್ಥಗಿತಗೊಳಿಸ್ಬೇಕಂತ ಹೇಳಿ. ಆದ್ರೂ ಯಾರು ದಾದ ಮಾಡ್ಲಿಲ್ರಿ. ಆಮೇಲೆ ಅವಂಗ ಚೇರ್ಮನ್ ವಿಷ್ಣುಮೂರ್ತಿಗೆ ಧಮಕಿ ಕೊಟ್ರಿ, ನೀ ಅವಂಗ ಸೆಟಲ್ ಮಾಡ್ಕೊಟ್ರೆ ನೋಡು ಅಂತ ಹೇಳಿ. ಅಂದ್ಕೂಡ್ಲೆ ಅವ್ರ ಚೇರ್ಮನ್ಶಿಪ್ ಬಿಟ್ರು. ಬಿಟ್ಟು ಕೇಸಿ ಮತ್ತೆ ರಾಹುಲ್ ಮೇತ್ರಿ ಬಂದ್ರಿ. ರಾಹುಲ್ ಮೇತ್ರಿ ಬಂದ್ಕೂಡ್ಲೆ ಮತ್ತೆ ನಾವು ಬೆನ್ ಹತ್ತುರಿ. ಆದ್ರೂ ಅವ್ರ ಕೊಡ್ ಕೊಡುದಿಲ್ಲ, ನೀ ಎಲ್ಲಿ ಹೋಗ್ತೀವಿ ಹೋಗ್ ಅಂತ ಹೇಳಿ ಮತ್ತೆ ಧಮಕಿ ಕೊಟ್ರಿ. ಕಾಗಿದವ್ರಿಗೆ ಹಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಕೂಡ್ಲೆ ಕಾಗಿ ಇದ್ದವ ಎಕ್ಸೈಸ್ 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 ಒಳಗ ಸೂಪ್ರಿಡೆಂಟ್ ಇದ್ರ ಅವ, ಸೆಂಟ್ರಲ್ ಎಕ್ಸೈಸ್ ರೀ, ಸೆಂಟ್ರಲ್ ಎಕ್ಸೈಸ್ ಆಫೀಸ್ ಒಳಗ ಸೂಪ್ರಿಡೆಂಟ್ ಇದ್ದ. ಅವ ಇದ್ದವ ತನ್ನ ಫೋಟೋ ತೋರಿಸಿ, ತಮ್ಮ ಅಧಿಕಾರ ತೋರಿಸಿ, ಎಲ್ಲಿ ಹೋದಲ್ಲಿ ಎಲ್ಲ ಮ್ಯಾನೇಜ್ ಮಾಡತ್ತಿದ್ರಿ. ನಮಗೆ ಯಾರೂ ದಾದ್ ಕೊಡ್ಲಿಲ್ಲ. ಮೂವತ್ತು ವರ್ಷ ನಾವು.